Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸದನ ಮುಂದೆ ಮಂಡಿಸ್ತಾ ಇದ್ದೇನೆ.
ಸರಿ, ವಿರೋಧ ಪಕ್ಷದ ನಾಯಕರು.
ಇಲ್ಲ, ಅದಕ್ಕೆ ಮುಂಚೆ ಒಂದೇ ನಿಮಿಷ.
ಒಂದ್ ನಿಮಿಷ, ಇಲ್ಲ. ನೋ, ರಮೇಶ್ ಬಾಬು ಅವ್ರು ಮೊದಲು ಇಲ್ಲ, ಅವ್ರು ಮೊದಲು ಕೇಳಿದ್ದಾರೆ, ಅವ್ರಿಗೆ ನಾನು ಆದ ತಕ್ಷಣ ನಿಮಗೆ ಆಮೇಲೆ ಕೊಡ್ತೀನಿ.
ದಯಮಾಡಿ. ಒಂದೇ ನಿಮಿಷ. ಇಲ್ಲ, ಪೂರಕವಾಗಿ ನೋಡಿ, ಕರ್ನಾಟಕದ ನಮ್ಮ ಸದನ ಯಾವತ್ತೂ ಸಹ ಕನ್ನಡ ನೆಲ ಜಲ ಭಾಷೆ ವಿರುದ್ಧ ಯಾವತ್ತೂ ಸಹ ನಡ್ಕೊಂಡಿಲ್ಲ.
ನಿಮ್ಗೆ ಆಮೇಲೆ ನನಗೆ ಗೊತ್ತಿಲ್ಲ, ಅವರು ಅದಕ್ಕೆ ಒಪ್ಪಿಗೆ ಇದ್ರೆ, ನಿಮ್ಮ ಒಪ್ಪಿಗೆ ಇದ್ರೆ ನಾನು ಹೇಳ್ತೀನಿ. ಇರ್ಲಿ ಇರ್ಲಿ.
ನನಗೆ ಪ್ರಶ್ನೆ ಇರ್ತಕ್ಕಂಥದ್ದು ಮಹಾರಾಷ್ಟ್ರದ ಏಕೀಕರಣದ ಸಮಿತಿಯ ಪೇಟ ಉಟ್ಕೊಂಡ್ ಬಂದಿದ್ದಾರೆ.
ನಾನು ನೋಡಿ ರಮೇಶ್ ಬಾಬು ಅವರೇ, ಅವ್ರು ಮೊದಲು ಕೇಳಿದಾಗ ಅವ್ರಿಗೆ ಹೇಳಿದ್ದೀನಿ, ಮುಗಿದ ತಕ್ಷಣ ನಿಮಗೆ ಕೊಡ್ತೀನಿ ಅಂತ.
ಇಲ್ಲ ಸ್ವಾಮಿ, ಇಲ್ಲ, ಒಂದೇ ಒಂದು ನಿಮಿಷ.
ಒಂದ್ ನಿಮಿಷ ಇರಿ.
ಮಹಾರಾಷ್ಟ್ರದ ಏಕೀಕರಣದ ಸಮಿತಿಯ ಪೇಟ ಇಟ್ಕೊಂಡು ಬಂದಿದ್ದಾರೆ, ಅದನ್ನ ನಾನು ವಿರೋಧ ಮಾಡ್ತಾ ಇದ್ದೀನಿ. ದಯಮಾಡಿ ಈ ನೆಲ ಜಲ ಭಾಷೆಗೆ ಪೂರಕವಾಗಿ ನಡ್ಕೋಬೇಕು ವಿರೋಧ ಪಕ್ಷದ ನಾಯಕರು ಸಿಟಿ ರವಿಕುಮಾರ್ ರವರು. ಇದು ಯಾವ ಪೇಟೆ ಇಟ್ಕೊಂಡ್ ಬಂದಿರ್ತಕ್ಕಂಥದ್ದು? ಕನ್ನಡದ ಪೇಟನ? ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದ, ನಮ್ಮ ಭಾಷೆಗೆ ಸಂಬಂಧಪಟ್ಟಿದ್ದ, ನಮ್ಮ ನೆಲಕ್ಕೆ ಸಂಬಂಧಪಟ್ಟಿದ್ದ? ಇಲ್ಲಿ ಬರಬೇಕಾದ್ರೆ ಅವರು ಬೇರೆ ನಡ್ಕೋಬೇಕು.
ಏ ಅದಲ್ಲ ರೀ, ತೆಗೀರಿ.
ಯಾವ ಪೇಟೆ ಇಟ್ಕೊಂಡ್ ಬಂದಿದ್ದೀರ ಅಲ್ಲಿ? ಸ್ವಾಮಿ ನೋಡಿ, ಅಲ್ಲಿ ಕುಮಾರ ಇಟ್ಕೊಂಡಿಲ್ಲ, 20 ಜನದಲ್ಲಿ 10 ಜನ
ಅದಕ್ಕೆ ಕೇಳಿದ್ ನಾನು ಆಗ್ಲೇ ಬಂದಿದ
ಇದು
ಇಟ್ಕೊಂಡಿಲ್ಲ.
ತಕ್ಷಣ ತೆಗೀರಿ, ಅದು ಏಕೀಕರಣದ ಎಲ್ಲೋ ಪೇಟ ತೆಗೀರಿ,
ಯಾವ ಪೇಟ ಅದು? ಅಸ್ಪೃಶ್ಯ ಬಿಡಿ, ಹಾವೇರಿ ಅಂತ ತಗೊಳ್ಳಿ ನೀವು,
ನೀವು ನಿಲ್ಲಿಸಿದ್ರೆ ನಾನು
ಎಲ್ಲೋ ಪೇಟ
ಖಂಡಿತ ಅದು ಗೌರವ
ಮಾತಾಡ್ತೀನಿ.
ತೆಗೀರಿ, ಅದು ರೈತರಿಗೆ ಸಂಬಂಧಪಟ್ಟಿದ್ದಲ್ಲ,
ಬರುತ್ತೆ. ಯಾವ ಪೇಟ ಇಟ್ಕೊಂಡ್ ಬಂದಿದ್ದೀರಾ ನೀವು?
ರೈತರ ವಿಷಯಕ್ಕೆ
ಮಹಾರಾಷ್ಟ್ರ ಏಕೀಕರಣದ ಪೇಟ
ತೆಗೀರಿ
ಸಂಬಂಧಪಟ್ಟಂತೆ ಚರ್ಚೆ ಕೊಡಬೇಕು.
ಅದು, ಮಹಾರಾಷ್ಟ್ರದ ಏಕೀಕರಣದ
ತೆಗೀರಿ, ಅದು ಏಕೀಕರಣದ ಪೇಟ ತೆಗೀರಿ,
ರೈತರ ವಿಷಯಕ್ಕೆ ಸಂಬಂಧಪಟ್ಟಂತೆ
ಪೇಟ,
ಆಮೇಲೆ ಮಾತಾಡೋಣ ಮಿಕ್ಕಿದ್ದು.
ಕೊಡಬೇಕು.
ಏಕೀಕರಣದ ಪೇಟ ಅದು.
ರೈತರ ವಿಷಯಕ್ಕೆ, ರೈತರ
ಮಹಾರಾಷ್ಟ್ರದ ಏಕೀಕರಣದ ಪೇಟ
ಅದೆಲ್ಲ ಇದು
ವಿಷಯಕ್ಕೆ,
ಹಾಕೊಂಡ್ ಬಂದಿದ್ದೀರಾ?
ಸರ್, ತಲೆ ಮೇಲಿದ್ದ ತೆಗೀರಿ, ಅದ್ರ ಬಗ್ಗೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ರೈತರ ವಿಷಯಕ್ಕೆ ಕೊಡಬೇಕು ಸಭಾಪತಿಗಳೇ.
ಇದು ತೆಗೀರಿ, ನೀವು ವಿರೋಧ ಪಕ್ಷ ನಾಯಕರಿದ್ರಿ, ತಲೆ ಮೇಲಿದ್ದ ತೆಗೀರಿ.
ನಾವು ಇದು ರೈತ ವಿರೋಧಿ ಸರ್ಕಾರ, ಇದು
ಯಾರು ಅದಕ್ಕೆ ಗೋಲಿಬಾರ್ ಮಾಡಿದ್ದು?
ನಾವು ನಿಮ್ ಶಾಲೆ ತೋರಿಸೋದಲ್ಲ
ರೈತ ವಿರೋಧಿ ಸರ್ಕಾರ,
ಹಾವೇರಿನಲ್ಲಿ ಗೋಲಿಬಾರ್ ಮಾಡಿದವ್ರು
ಸಭಾಪತಿಗಳೇ,
ರೈತ ವಿರೋಧಿ
ನೀವು,
ಅವ್ರು ಹಾಕಿರೋ ಶಾಲೆ ಬಗ್ಗೆ ಯಾವ್ದು ಅಬ್ಜೆಕ್ಷನ್
ಸರ್ಕಾರ ಇದು,
ಅದು ನನಗೆ
ಇಲ್ಲ,
ಹಾವೇರಿನಲ್ಲಿ ಗೋಲಿಬಾರ್ ಮಾಡಿದವ್ರು
ಗೊತ್ತಿಲ್ಲ,
ತಲೆ ಮೇಲೆ ಹಾಕಿರೋ
ನೀವು ರೈತರ ಮೇಲೆ.
ಅದು
ಅಬ್ಜೆಕ್ಷನ್ ಇದೆ,
ಕೊಡಿ
ಅದು ಇಲ್ಲಿ ಅದಕ್ಕೆ ಸಂಬಂಧಪಟ್ಟಿಲ್ಲ.
ಅದ್ರ ಬಗ್ಗೆ ಮಾತಾಡ್ತಾ ಇದ್ರಿ.
ಮೆಕ್ಕೆಜೋಳ ಬೆಂಬಲ
ನೀವು ಶಾಲೆ
ಗೋಲಿಬಾರ್ ಸರ್ಕಾರ ನಿಮ್ದು.
ಕೊಡಿ, ಮೆಕ್ಕೆಜೋಳಕ್ಕೆ ಬೆಂಬಲ ಕೊಡಿ.
ರೈತ ವಿರೋಧಿಗಳಿದ್ದಾರೆ ಇವರು.
ಒಂದ್ ನಿಮಿಷ
ರೈತರು ಶಾಲೆ ಹಾಕೊಂಡ್ಬಂದು ರೈತರಿಗೆ ನೋಡಿ,
ನಿಜಲಿಂಗಪ್ಪ ಜೂಲಿನ ಕೊಲೆ ಮಾಡಿದಂತ ಬಿಜೆಪಿ
ಹೇಳಿ ಹೇಳಿ, ಕೂತ್ಕೊಳ್ಳಿ ಒಂದ್ ನಿಮಿಷ.
ಇದು ಕನ್ನಡದ್ದೇ, ಇದು ಕನ್ನಡದ್ದೇ, ಇದು ಇಲ್ಲ, ಇದು ಕನ್ನಡದ್ದೇ, ಇದು ಮರಾಠಿ ಅಲ್ಲ, ಬೇರೊಂದಲ್ಲ, ಇದು ಕನ್ನಡದ್ದೇ.
ಹೇಳಿ, ಅವ್ರು ಹೇಳಿದಕ್ಕೆ ಉತ್ತರ ಕೊಡಿ, ಕೇಳಿದ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಅವಕಾಶ ಕೊಡಿ. ಸಭಾನಾಯಕರೇ, ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಲಿ.
ರೈತ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಇದು ಅರಿಶಿಣ. ಈಗ ಕೇಳಿ, ಇದು ಸ್ತ್ರೀಯರು ಏನು ಅರಿಶಿಣ ಕುಂಕುಮ ಅದರ ಸಂಕೇತ, ಅದರ ಅರಿಶಿಣ ಕುಂಕುಮದ ಸಂಕೇತ ಇದು. ಇದು ಕನ್ನಡದ್ದೇ ಹೊರತು ಮರಾಠಿದಲ್ಲ, ಮರಾಠಿದಲ್ಲ. ಹೌದು, ಇದು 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 ಕನ್ನಡದ್ದೇ ಹೊರತು ಮರಾಠಿದಲ್ಲ, ಮರಾಠಿದಲ್ಲ. ಹೌದು, ಇದು ಇದು ಮುತ್ತೈದೆಯರ
ಅಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅವ್ರು ಉತ್ತರ ಕೊಡೋದಕ್ಕೆ ಏನಕ್ಕೆ ಏನ್ರಿ ಇದು?
ಇದನ್ನ ತೋರಿಸ್ತಕ್ಕಂಥದ್ದು, ರೈತರೇ ಮಾಡಿರ್ತಕ್ಕಂಥದ್ದು. ಗೊತ್ತಾಯ್ತಾ? ರೈತರದ್ದು ನಿಮ್ಮ ಇಚ್ಛೆಗೆ ನೀವು ಹೇಳ್ಕೊಳ್ಳೋದಲ್ಲ, ನಿಮ್ಮ ಇಚ್ಛೆ ಹೇಳೋದಲ್ಲ. ಇದು ರೈತ ವಿರೋಧಿ ಸರ್ಕಾರ.
ಕೂತ್ಕೊಳ್ಳಿ, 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 ದಯಮಾಡಿ ಕೂತ್ಕೊಳ್ಳಿ,
ನಾವು ರೈತ ಹೋರಾಟವನ್ನ, ರೈತರ ಹೋರಾಟವನ್ನ ಮಾಡಿ ಇಲ್ಲಿಗೆ ಬಂದಿರತಕ್ಕಂಥವ್ರು ನಾವು.
ಕೂತ್ಕೊಳ್ಳಿ,
ರೈತರ ಹೋರಾಟ ಮಾಡಿ ಇಲ್ಲಿಗೆ ಬಂದಿರತಕ್ಕಂಥವ್ರು ನಾವು. ಇದು ರೈತರ ಪರವಾದ ಹೋರಾಟ ಇದೆ, ರೈತರ ಪರವಾದ ಹೋರಾಟ, ಗೊತ್ತಾಯ್ತಾ? ಇದು ರೈತರ ಹೋರಾಟ ಇದು. ಮುತ್ತೈದೆಯರು ಉಡುವಂತದ್ದು. ಮುತ್ತೈದೆಯರು, ಸ್ತ್ರೀಯರ ಬಗ್ಗೆ ನಿಮಗೆ ಗೌರವ ಇದ್ರೆ ಕೂತ್ಕೊಳ್ಳಿ. ನಿಮಗೆ ಮುತ್ತೈದೆಯರ ಬಗ್ಗೆ ಗೌರವ ಇದ್ರೆ ಮುತ್ತೈದೆಯರು ಉಡುವಂತದ್ದು. ಮುತ್ತೈದೆಯರು, ಸ್ತ್ರೀಯರ ಬಗ್ಗೆ ನಿಮಗೆ ಗೌರವ ಇದ್ರೆ ಕೂತ್ಕೊಳ್ಳಿ. ನಿಮಗೆ ಮುತ್ತೈದೆಯರ ಬಗ್ಗೆ ಗೌರವ ಇದ್ರೆ ಕೂತ್ಕೊಳ್ಳಿ.
ಎಲ್ಲ ರೈತರಿಗೆ
ಮಾನ್ಯ ಸಭಾಪತಿಗಳೇ, ಇವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ.
ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ರೈತ ವಿರೋಧಿಗಳಿದ್ದಾರೆ ಇವರು, ರೈತ ವಿರೋಧಿಗಳಿದ್ದಾರೆ ಇವರು.
ಸಭಾನಾಯಕರೇ ಕೇಳಲ್ಲ, ಕೂತ್ಕೊಳ್ಳಿ.
ರೈತರ ಬಗ್ಗೆ ಕಾಳಜಿ ಇಲ್ಲ ಇವರಿಗೆ.
ಸದನವನ್ನ 3 ಗಂಟೆವರೆಗೆ ಮುಂದೂಡಲಾಗಿದೆ.